Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಕ್ರವರ್ತಿ ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಇವತ್ತು ರಾಜ್ಯಾದ್ಯಂತ Release ಆಗ್ತಾ ಇರ್ತಕ್ಕಂಥದ್ದು. ಒಂದಿಷ್ಟು ಸ್ಟಾರ್ ವಾರ್, ಫ್ಯಾನ್ಸ್ ವಾರ್ ವಿವಾದದ ನಂತರ ಇವತ್ತು ಅವರ ಅಭಿಮಾನಿಗಳು ಥಿಯೇಟರ್ ಮುಂದೆ ಸಂಭ್ರಮಾಚರಣೆಗೆ ಸಜ್ಜಾಗಿರ್ತಕ್ಕಂಥದ್ದು. ಸೊ ಪ್ರಮುಖವಾಗಿ ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದ ಮುಂಭಾಗದಲ್ಲಿ ಯಾವ ರೀತಿ ಒಂದು ಸನ್ನಿವೇಶ ಇದೆ ಅನ್ನೋದನ್ನು ನೋಡ್ತಾ ಇರ್ಬೋದು. ಅಂದ್ರೆ ಬೆಳ್ಳಂ ಬೆಳಗ್ಗೆ 6:30ರ ಪ್ರದರ್ಶನ ಈಗ ಆರಂಭ ಆಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು first day first show cinema ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇರುವಂತಹ ಅದನ್ನ ನೋಡ್ತಾ ಇರ್ಬೋದು. ಅಂದ್ರೆ ಕಿಚ್ಚ ಸುದೀಪ್ ಅವರ ಬಾವುಟವನ್ನ ಹಿಡಿದು ಮತ್ತೆ ಫೋಟೋಗಳನ್ನ ಹಿಡಿದು ಇಲ್ಲಿ ಸಿನಿಮಾ ನೋಡ್ಲಿಕ್ಕೆ ಬಂದಿರತಕ್ಕಂಥ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಿರುವಂತದ್ದನ್ನ ನೋಡ್ತಾ ಇದ್ದೀವಿ. ಸೊ ಸಹಜವಾಗಿ ಏನಂತಂದ್ರೆ ಇಲ್ಲಿ ಅಭಿಮಾನಿಗಳನ್ನ ಮಾತನಾಡಿಸುವಂತ ಪ್ರಯತ್ನನ ಮಾಡೋಣ. ಎಸ್, ಸುದೀಪ್ ಅವರ ಅಭಿಮಾನಿಗಳ ಸಂಭ್ರಮ ಹೇಗಿದೆ, ಏನ್ ಅನ್ಸುತ್ತೆ?
ಎಲ್ಲ ಚೆನ್ನಾಗಿದೆ, ತುಂಬಾ ಖುಷಿಯಾಗಿದೆ. ಅಭಿಮಾನಿಗಳೆಲ್ಲ ತುಂಬಾ ಜನ ಸೇರಿ ದೊಡ್ಡ ಜಾತ್ರೆ ಮಾಡ್ಬೇಕು ಅನ್ಕೊಂಡಿದೀವಿ. ಚೆನ್ನಾಗಿ ನಡೀತಾ ಇದೆ. ಡ್ರ್ಯಾಗನ್ ಮಂಜು ಅವರು ಸೂಪರ್ ಚೆನ್ನಾಗಿ ಬಂದಿದ್ದಾರೆ. ನಿಮಗೂ ಧನ್ಯವಾದಗಳು. ಜಾಸ್ತಿ ಇದು
ವಿಶೇಷ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತಿದೆ ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಿದೆ. ಸೊ ಅಭಿಮಾನಿಗಳಾಗಿ ಇವತ್ತು ಈ ಸಿನಿಮಾವನ್ನ ಹೇಗೆ ನೀವು ಸೆಲೆಬ್ರೇಟ್ ಮಾಡಕ್ ರೆಡಿ ಆಗಿದ್ದೀರಿ, ಏನೆಲ್ಲ ನಿರೀಕ್ಷೆಗಳಿದೆ ಅಂತ?
100 ದಿನ ಚೆನ್ನಾಗಿ ಓಡ್ಲಿ, ಎಲ್ಲ ಥಿಯೇಟರ್ಗಳು ಚೆನ್ನಾಗಿ ಬರ್ಲಿ, ನಾವುಗಳು ಗೆಲ್ಲಿಸ್ತೀವಿ ಅಂತ ಹೇಳ್ತೇವೆ. ಕಿಚ್ಚ ಸುದೀಪ್ ಅಭಿಮಾನಿಗಳಿಂದ ನಾವು ಚಾಮರಾಜನಗರ.
ಇದು ಅಂದ್ರೆ ಸುದೀಪ್ ಅವರ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಮತ್ತೊಬ್ರು ಅಭಿಮಾನಿ ಇದ್ದಾರೆ. ಸರ್, ಈಗ ಇವತ್ತು ತುಂಬಾ ನಿರೀಕ್ಷೆ ಇರ್ತಕ್ಕಂಥ ಸಿನಿಮಾ ಮಾರ್ಕ್ನ ಸೆಲೆಬ್ರೇಟ್ ಮಾಡಕ್ ಬಂದಿದ್ರಿ, ಏನ್ ಹೇಳ್ತೀರಿ, ಏನ್ ನಿರೀಕ್ಷೆ ಇದೆ ಅಂತ?
ಕಿಚ್ಚ ಸುದೀಪ್ ಬಾಸ್ Movie ಅಂತ ಹೇಳಿದ್ರೆ ಯಾವಾಗಲೂ ಒಂದು ಜಾತ್ರೆನೇ, ಅದು ಹಬ್ಬದ ಥರನೇ ಮಾಡ್ತೀವಿ. ಎಲ್ಲ ಅಭಿಮಾನಿಗಳು ಮುಂಚಿತವಾಗಿ 4 ಗಂಟೆಯಿಂದನೇ ಬಂದಿದ್ದಾರೆ. ಇದನ್ನ ದೊಡ್ಡ ಜಾತ್ರೆ ಥರ ನಾವು ಮಾಡೇ ಮಾಡ್ತೀವಿ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಈಗ ಸಹಜವಾಗಿ ಎಲ್ರಿಗೂ ಗೊತ್ತಿರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ಟಾರ್ ವಾರ್, ಫ್ಯಾನ್ಸ್ ವಾರ್ ಅಂತ ಒಂದು ದೊಡ್ಡ ಕಿಚ್ಚ ಹಚ್ಚಿಬಿಟ್ಟಿದ್ರು ಕಿಚ್ಚ ಸುದೀಪ್ ಅವರು. ಸೊ ಅದನ್ನ ಅಭಿಮಾನಿಗಳಾಗಿ ಹೇಗೆ ಕನ್ಸಿಡರ್ ಮಾಡ್ತೀರಿ ಅಂತ?
ಬಾಸ್ ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ. ನಾವು ಯುದ್ಧ ಮಾಡೋದು ಪೈರಸಿ ವಿರುದ್ಧ, ಪೈರಸಿನ ಯಾರು ಮಾಡ್ತಾರೆ ಅವ್ರ ವಿರುದ್ಧ ಮಾತ್ರ ನಾವು ಯುದ್ಧ ಮಾಡೋಕೆ ರೆಡಿ ಇದೀವಿ ಅಂತ ಹೇಳಿದ್ದಾರೆ. ಬಾಸೇ ಕ್ಲಾರಿಟಿ ಕೊಟ್ಟ ಮೇಲೆ ಮುಗೀತಿದು. ಇನ್ಯಾರೋ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಏನೇನೋ ಮಾಡ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಮಾರ್ಕ್ ಮೂವಿನ 100 ಡೇಸ್ ಓಡ್ಸೋಣ.
ಸುದೀಪ್ ಸರ್ ಸ್ಟಾರ್ಟಿಂಗ್ ಹುಬ್ಬಳ್ಳಿಯಲ್ಲಿ ಯುದ್ಧಕ್ಕೆ ಬದ್ಧ, ಮಾತಿಗೆ ಸಿದ್ಧ ಅಂದಾಗ ನಿಮ್ಗೆಲ್ಲ ಅಭಿಮಾನಿಗಳು ಹೇಗೆ ಕನ್ಸಿಡರ್ ಮಾಡಿದ್ರೆ ಆ ಮಾತನ್ನ ಅಂತ?
ಇಲ್ಲ ಇಲ್ಲ, ಆಲ್ರೆಡಿ ಬಾಸ್ ಹೇಳಿದ್ದಾಗಲೇ ನಮಗೆ ಅರ್ಥ ಆಯಿತು. ಬಾಸ್ ಯಾರದೇ ಯಾವ ಸ್ಟಾರ್ ವಾರು ಇಲ್ಲ, ಬಾಸ್ ಯಾರದೇ ಸ್ಟಾರ್ ಬಗ್ಗೆನೂ ಯಾವುದೇ ಥರದ ನೆಗೆಟಿವ್ ಮಾತಾಡಲ್ಲ. ಬೇರೆ ಚಿತ್ರಗಳನ್ನ ಯಾವಾಗ್ಲೂ ಬಾಸೇ ಮೋಟಿವೇಟ್ ಮಾಡ್ತಾರೆ. ಹೊಸಬ್ರು ಬಂದರೆ ಅವ್ರನ್ನೇ ಮೋಟಿವೇಟ್ ಮಾಡ್ತಾರೆ. ಅಂಥದ್ರಲ್ಲಿ ಸ್ಟಾರ್ ವಾರು ಬೇರೆಯವ್ರಿಗೆ ಟಕ್ಕರ್ ಕೊಡೋಂಥದ್ದೇನೂ ಇಲ್ಲ. ಕ್ಲಿಯರ್ ಆಗಿ ಹೇಳಿದ್ದಾರೆ, ಇದು ಓನ್ಲಿ ಪೈರಸಿ ಮಾಡೋರ್ ವಿರುದ್ಧನೇ ಯುದ್ಧ ಅಂತ, ಅಷ್ಟೇ ಕ್ಲಿಯರ್.
ಇಷ್ಟು ಅಭಿಮಾನಿಗಳ ಮಾತಾಗಿರ್ತಕ್ಕಂಥ ಮತ್ತೊಬ್ರು ಅಭಿಮಾನಿ ಇದ್ದಾರೆ, ಏನ್ ಹೇಳ್ತೀರಿ ಅಂತ?
ಫುಲ್ ಸೆಲೆಬ್ರೇಷನ್ ಇದೆ, ಫುಲ್ ಹಾವಳಿ ಮಾಡೋದು. ಏನು ಹೇಳ್ಬೇಕಂದ್ರೆ ಗೊತ್ತಾಗ್ತಿಲ್ಲ. ಬೆಳಗ್ಗೆ 4 ಗಂಟೆಗೆ ಎದ್ದು ಕಾಲೇಜಿಂದ ಎದ್ದು ಬಂದ್ವಿ ನಾವು PGಯಿಂದ ಓಡಿ. ಸಕ್ಸಸ್ ಆಗುತ್ತೆ, 100 ಡೇಸ್ ಪಕ್ಕಾ ಕಣೋ ಇದು. ಏಯ್ ಜೈ ಮಾರ್ಕ್!
ಎಸ್, ಇದಿಷ್ಟು ಅಪ್ಪಟ ಸುದೀಪ್ ಅವರ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಬೆಳ್ಳಂಬೆಳಗ್ಗೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲಿಕ್ಕೆ, ಸಿನಿಮಾವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಂತೋಷ್ ಥಿಯೇಟರ್ಗೆ ಆಗಮಿಸಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಶರಣು ಜೊತೆ ಮಾಲ್ತೇಶ್ ಜಗ್ಗಿನ್, TV9 ಬೆಂಗಳೂರು.